ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಶುರು. ಹೊಸ ಚರಿತ್ರೆಗೆ ಸಿದ್ಧವಾಗ್ತಾ ಇದೆ ರಾಮನೂರು. ಜನವರಿ 22ರಂದು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ. ಜನವರಿ 22ರಂದು ಶಾಲೆಗಳ ಅಂಗಳದಲ್ಲೂ ಕೂಡ ಅರಳಿಕೊಳ್ಳಲಿದೆ ಸಾಂಸ್ಕೃತಿಕ ಲೋಕ. ಖಾಸಗಿ ಶಾಲೆಗಳ ಒಕ್ಕೂಟ ಕ್ಯಾಂಪ್ಸ್ನಿಂದ ಮಹತ್ವದ ನಿರ್ಧಾರ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಲೈವ್ ನೋಡಲು ಶಾಲೆಯಲ್ಲಿ ಅವಕಾಶ. ಶಾಲೆಗಳಲ್ಲಿಯೇ ಮಕ್ಕಳಿಗೆ ರಾಮ ಮಂದಿರದ ಲೈವ್ ನೋಡಲು ವ್ಯವಸ್ಥೆ. ಮಕ್ಕಳಿಗೆ ರಜೆ ಕೊಟ್ರೆ ಆವತ್ತಿನ ಸಮಯವನ್ನ ಬೇರೆಲ್ಲೋ ಸ್ಪೆಂಡ್ ಮಾಡ್ತಾರೆ. ಅದರ ಬದಲು ಸಾಂಸ್ಕೃತಿಕ ಉಡುಪುಗಳನ್ನ ಧರಿಸಿ ಸ್ಕೂಲ್ಗೆ ಬರುವಂತೆ ಮಕ್ಕಳಿಗೆ ಸೂಚನೆ. ಶಾಲೆಯಲ್ಲಿಯೇ ಮಕ್ಕಳಿಗೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ಲೈವ್ ವೀಕ್ಷಣೆ ಮಾಡುವ ವ್ಯವಸ್ಥೆ. ಖಾಸಗಿ ಶಾಲೆಗಳ ಒಕ್ಕೂಟ ಕ್ಯಾಂಪ್ಸ್ನಿಂದ ತೀರ್ಮಾನ.
ರಾಮ ಮಂದಿರದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಸಂಭ್ರಮ ಆಚರಣೆ ಮೂಡಿದೆ. ಈ ಹಿನ್ನೆಲೆಯಲ್ಲಿ ಶಾಲೆಗಳಿಗೆ ರಜಾ ಕೊಡ್ತಕ್ಕಂಥದ್ರ ಬದಲು ಅಲ್ಲಿ ಮಕ್ಕಳು ಎಲ್ಲೋ ಆಟ ಆಡ್ಕೊಂಡು ಅಥವಾ ಅನ್ಯ ಕಾರ್ಯಕ್ರಮಕ್ಕೆ ತೊಡಗಿಸ್ಕೊಳ್ಳೋದ್ರ ಬದಲು ಶಾಲೆ ನಡೀತಾ ಇರಲಿ, ಆದ್ರೆ 1-1.5 ಗಂಟೆಗಳ ಕಾಲ ಶಾಲೆಯಲ್ಲೇ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ಆ ಒಂದು ನೇರ ಪ್ರಸಾರವನ್ನ ಆ ಮಕ್ಕಳಿಗೆ ತಲುಪಿಸಿದ್ರೆ ಆ ಸಾಂಸ್ಕೃತಿಕ ಸನ್ನಿವೇಶವನ್ನ ಕಣ್ತುಂಬಿಕೊಳ್ಳುವಂತ ಒಂದು ಅವಕಾಶ ಸಿಗುತ್ತೆ ಅನ್ನತಕ್ಕಂಥದ್ದು ಭಾವನೆ. ಜೊತೆಗೆ ಬಣ್ಣ ಬಣ್ಣದ ಉಡುಪಿನೊಂದಿಗೆ ಆ ದಿನ ಒಂದು ಸಂಭ್ರಮ ಎಲ್ಲರಲ್ಲೂ ಇರುತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಅವಕಾಶಗಳನ್ನ ಆಯಾ ಶಾಲೆಗಳು ಅವರವರಿಗೆ ಸಾಧ್ಯವಾದ ರೀತಿಯಲ್ಲಿ ಅದನ್ನ ತೊಡಗಿಸ್ಕೊಂಡ್ರೆ ಮಕ್ಕಳಿಗೆ ಯಾವುದೇ ರಾಜಕೀಯವಾಗಿ ಅದನ್ನ ಉಪಯೋಗಿಸದೇನೆ ಕೇವಲ ಸಾಂಸ್ಕೃತಿಕ ಮತ್ತು ಧಾರ್ಮಿಕಕ್ಕೆ ಅದನ್ನ ಬಳಕೆ ಮಾಡಿ ಅಲ್ಲಿರ್ತಕ್ಕಂಥ ಆ ಒಂದಷ್ಟು ತಿಳುವಳಿಕೆಯನ್ನ, ಜ್ಞಾನವನ್ನ, ಭಕ್ತಿ ಭಾವನೆಯನ್ನ ಮಕ್ಕಳಿಗೆ ಒಂದಷ್ಟು ಮೈಗೂಡಿಸುವಂತ ಕೆಲಸ ಆಗ್ಲಿ ಅನ್ನತಕ್ಕಂಥದ್ದೇ ಕ್ಯಾಂಪ್ಸಿನ ಒಂದು ಶಿಫಾರಸನ್ನ ನಮ್ಮ ಎಲ್ಲ ಸದಸ್ಯ ಶಾಲೆಗಳಿಗೆ ನೀಡಿದ್ದೇವೆ.